ಆ ದಕ್ಷಿಣ ಅಯೋಧ್ಯೆಯನ್ನು ಒಂದು ಬಾಲ ವಿಗ್ರಹವನ್ನು ಸ್ಥಾಪನೆ ಮಾಡುವ ಉದ್ಘಾಟನೆ ಕಾರ್ಯಕ್ರಮ, ಆ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಅದನ್ನು ತಡೆಯುವುದ್ರ ಮೂಲಕ ದಕ್ಷಿಣದ ಅಯೋಧ್ಯ ಇಲ್ಲಿಗೆ ಅಗತ್ಯತೆ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಇಡೀ ದಲಿತ ಸಂಘಟನೆ ಅದನ್ನು ವಿರೋಧ ಮಾಡಿ, ಆ ದಿನವೇ ನಾವು ಆರುವಳ್ಳಿ ಗೇಟ್ನಿಂದ ಇಲ್ಲಿ ಪಕ್ಕದಲ್ಲಿ ಕುಂತಿರ್ತಕ್ಕಂಥ ಸುರೇಶ್ ಅವರು ಮತ್ತು ಅವ್ರ ತಂದೆ ನಮಗೆ ಒಂದು ಫ್ರೀಯಾಗಿ ಒಂದು ಎಕರೆ ಜಮೀನನ್ನು ಕೊಡುವುದ್ರ ಮೂಲಕ ನಾವೇನು ಬೌದ್ಧಗಯವನ್ನು, ದಕ್ಷಿಣ ಬೌದ್ಧಗಯವನ್ನು ಮಾಡಬೇಕು ಅಂತೇಳಿ ಒಂದು ಸಂಕಲ್ಪವನ್ನು ಮಾಡಿದ್ವಿ. ಮತ್ತು ನಳಂದ ವಿಶ್ವವಿದ್ಯಾನಿಲಯ ಕೂಡ ಕಟ್ಟಬೇಕು ಅಂತಕ್ಕಂಥ ಚಿಂತನೆಯಲ್ಲಿ ಆ ಮೆರವಣಿಗೆ ಭಾಳ ಯಶಸ್ವಿಯಾಗಿ ಎಲ್ಲರ ಸಹಕಾರದಿಂದ ಅದು ಅವತ್ತು ಒಂದು ಸ್ಥಾಪನೆಯೂ ಕೂಡ ಆಯಿತು. ನಂತರದಲ್ಲಿ ಒಂದಷ್ಟು ಸಮಸ್ಯೆನೂ ಕೂಡ ರಾಮದಾಸ್ ಅವ್ರ ಕಡೆಯಿಂದ ನಮಗೆ ಒಂದಷ್ಟು ಸಮಸ್ಯೆನೂ ಕೂಡ ಇತ್ತು. ಅದು ಸಮಸ್ಯೆ ರಾಮದಾಸ್ ಕುಟುಂಬದ್ದಲ್ಲ, ರಾಮದಾಸ್ ಅವ್ರಿಗೆ ಇಲ್ಲ ಸಲ್ಲದ ಅಮಿಷವನ್ನು ಒಡ್ಡುವುದ್ರ ಮೂಲಕ ಮತ್ತು ಯಾವುದೇ ಮಾಹಿತಿ ಇಲ್ಲದೆ ಒಂದು ಕಾರ್ಯಕ್ರಮವನ್ನು ಒಬ್ಬ ಪುರೋಹಿತ ಆ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥ ಮಾಹಿತಿ ಸಂಪೂರ್ಣವಾಗಿ ರಾಮದಾಸು ಮತ್ತು ರಾಮದಾಸ್ ಕುಟುಂಬ ನಮಗೆ ಮಾಹಿತಿಯನ್ನು ಕಳೆದ 3 ದಿನದಲ್ಲಿ ಕೊಡ್ತು ನಮಗೆ. ಅವರೆಲ್ಲರನ್ನೂ ಕೂಡ ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಳ್ಳುವುದ್ರ ಮೂಲಕ ನಿನ್ನೆ ಏನು ಆ ಭಾಗದ ಶಾಸಕರಾದಂಥ GT ದೇವೇಗೌಡರ ಸಮ್ಮುಖದಲ್ಲಿ ಒಂದು ಸಭೆಯನ್ನು ಕೂಡ ನಾವು ಕರೆದಿದ್ವಿ ನಿನ್ನೆ. ಆ ಸಭೆಯಲ್ಲಿ ರಾಮದಾಸ್ ಕುಟುಂಬದ ಸದಸ್ಯರುಗಳು ಇಬ್ಬರು ಭಾಗಿಯಾಗಿ ಸಂಪೂರ್ಣವಾಗಿ ನಾವು ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ದಕ್ಷಿಣದ ಅಯೋಧ್ಯವನ್ನು ಮಾಡುವುದಿಲ್ಲ ಮತ್ತು ಒಂದು ಬಾಲ ಬ್ರಾಹ್ಮಣ ವಿಗ್ರಹವನ್ನು ಕೂಡ ನಾವು ಕಟ್ಟೋದಿಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನು ನಮಗೆ ಕೊಟ್ಟಿರ್ತಕ್ಕಂಥದ್ದನ್ನು ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೀವಿ. ಮತ್ತು ನಿನ್ನೆ ಸಂಜೆ ಆರುವಳ್ಳಿ ಗ್ರಾಮದಲ್ಲೂ ಕೂಡ ಒಂದು ಸಭೆ ನಡೆದಿರ್ತಕ್ಕಂಥದ್ದನ್ನು ಕೂಡ ಮಾಹಿತಿ ಕೊಡ್ತಾರೆ ಈಗ. ಮತ್ತು ನಾವು ಯಾಕೆ ಅಲ್ಲಿ ಆರುವಳ್ಳಿ ಗ್ರಾಮವನ್ನೇ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈಗಾಗಲೇ ಉತ್ತರ ಭಾಗದ ಬೌದ್ಧಗಯದ ಸ್ಥಿತಿ ನಿಮಗೆ ಗೊತ್ತಿದೆ. ಇಡೀ ಬೌದ್ಧಗಯವನ್ನು ಮನುವಾದಿಗಳು ನೂರಾರು ವರ್ಷಗಳಿಂದ ಕೂಡ ಅಕ್ರಮವಾಗಿ ಅದನ್ನು ತಮ್ಮ ವಶದಲ್ಲಿ ಇಟ್ಕೊಂಡು ಅಲ್ಲಿ ಅವ್ರಿಗೂ ಬೌದ್ಧಗಯಕ್ಕೂ ಬೌದ್ಧರಿಗೂ ಯಾವುದೇ ಥರದ ಸಂಬಂಧವಿಲ್ಲ. ಆ ಸಂಬಂಧ ಇಲ್ಲದಕ್ಕಂಥ ಬೌದ್ಧಗಯವನ್ನು ನಮ್ಮದೇ ಅಂತಕ್ಕಂಥದ್ದನ್ನು ಕೂಡ ಮನುವಾದಿಗಳು ಕೋರ್ಟಲ್ಲೂ ಕೂಡ ಅವ್ರ ಪರವಾಗಿ ತೀರ್ಪು ಬರ್ತಕ್ಕಂಥ ಸಂದರ್ಭನೂ ಕೂಡ ಇದೆ. ಮತ್ತು ಇಡೀ ಬೌದ್ಧ ಜಮ್ಮು ಯಾಕೆ ಇಲ್ಲಿ ಭಾರತ ದೇಶದಲ್ಲಿ ಸರ್ವನಾಶ ಆಗಲಿಕ್ಕೆ ಒಂದು ಮನುವಾದಿಗಳೇ ಕಾರಣ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಅಂಥ ಒಂದು ಮಹಾ ಬೌದ್ಧಗಯವನ್ನು ಈ ದಕ್ಷಿಣ ಭಾಗದ ಆರುವಳ್ಳಿಯಲ್ಲಿ ನಾವು ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಚಿಂತನೆಯನ್ನು ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಒಂದು ತೀರ್ಮಾನ ತೆಗೆದುಕೊಂಡು ನಾಳೆ ನಮ್ಮೆಲ್ಲರೂ ಕೂಡ ಒಂದು ಹುಣ್ಣಿಮೆ ಇರೋದ್ರಿಂದ ನಾಳೆ ಆ ಜಾಗದಲ್ಲಿ ಒಂದು ಬೋಧಿ ವೃಕ್ಷವನ್ನು ನೆಡುವುದ್ರ ಮೂಲಕ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಕೂಡ ಈಗಾಗಲೇ ಸಮಿತಿ ಒಕ್ಕೂರಿನಲ್ಲಿ ತೀರ್ಮಾನ ಮಾಡಿರ್ತಕ್ಕಂಥ ಮಾಹಿತಿನೂ ಕೂಡ ನಿಮಗೆ ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.